ಸ್ನೇಹಿತರೆ, ಇಲ್ಲಿ ನೋಡಿ, ಗಂಗೂಬಾಯಿ ಕಾರಟಗಿಯವರು ನಮ್ಮ
ಹ್ಞೂ
ಗಂಗಾವತಿಯ ಪ್ರತಿಭೆ. ಗಂಗಾವತಿ ಅಲ್ಲಮ್ಮ ನಿಮ್ಮದು?
ಹಾ, ಗಂಗಾವತಿನ.
ಗಂಗಾವತಿ ಎಲ್ಲಮ್ಮ? ಗಂಗಾವತಿಯಾಗ
ಮಲ್ಲಿಕಾರ್ಜುನ ಮಠ.
ಅಲ್ಲೇ ಅಮ್ಮ?
ಹಾ, ಅಲ್ಲೇ ಇರೋದು ಅವ್ರದ್ದು ಮನೆ.
ನೀವು ಇನ್ಸ್ಟಾಗ್ರಾಮಲ್ಲಿ ಭಾಳ ವೈರಲ್ ಆಗ್ಯಾವಲ್ಲಮ್ಮ, ಎಲ್ಲರೂ ಬಂದು ಫೋಟೋಸ್ ವೀಡಿಯೋಸ್
ಹೌದು.
ಬರ್ತಾರೆ
ತಗೊಂತಾರಲ್ಲ,
ಹ್ಞೂ ಎಲ್ಲ
ಅಭಿಮಾನಿಗಳು ಭಾಳ ಆಗ್ಬಿಟ್ಟಾರ ಸರ್.
ಅಭಿಮಾನಿಗಳು ಭಾಳ.
ಹ್ಮ್
ಅಭಿಮಾನಿಗಳು ಭಾಳ ಅದಾರ.
ಹಾಂ, ಅದೇ ನೋಡಿದೆ ಅಮ್ಮ.
ಹ್ಞೂ
ಈಗ ಇವರು ಫೋಟೋಸ್ ವೀಡಿಯೋಸ್ ಮಾಡ್ತಿರಲ್ಲ, ಹಾಂ, ಅದಕ್ಕೆ ನೋಡ್ತಾ ಇರ್ತೀನಮ್ಮ ನಾ.
ನಮ್ಮ ಅಭಿಮಾನಿ ರೀ ಇವ್ರು.
ಅಲ್ಲೆಲ್ಲ ನಿಮ್ಮ ವೀಡಿಯೋಸ್ ಭಾಳ ನೋಡಿದ್ದೀನಿ.
ಇವ್ರು ನಮ್ಮ ಅಭಿಮಾನಿ,
ಹಾಂ,
ನಮಸ್ಕಾರ ರೀ. ಬೇ ನಿಮ್ಮ
ಹೌದು ಹಾಂ.
ನಾವು ಇವ್ರ ಅಭಿಮಾನಿ ಅಲ್ಲ, ಇವರು ನಮ್ಮ ಅಭಿಮಾನಿ.
ಹ್ಮ್ ಅದೇ ಬೇ, ನಾವು ನಿಮ್ಮ ಅಭಿಮಾನಿ.
ಅಮ್ಮ, ಅದು ಹೆಂಗಮ್ಮ ಫಸ್ಟ್ ವೀಡಿಯೋ ಯಾವುದು ಯಾವುದು ವೈರಲ್ ಆಯ್ತು?
ಹಾಂ ಹಾಂ
ಎಷ್ಟು ವರ್ಷದಿಂದ ನಿಮ್ಮದು?
ಯಾಕ ಸಕ್
ಎಕ್ಕಾಸಕ್ಕ?
ಎಕ್ಕ ಸಕ್ಕ.
ಅದೇ ಫಸ್ಟು.
ಅದೇ ಫಸ್ಟ್.
ಯಾರೋ ಬೇರೆ ಅಚಾನಕ್ಕಾಗಿ ಮಾಡಾಕಿದ್ರಾ ವೀಡಿಯೋ? ಹೆಂಗೆ ಅದು?
ಇಲ್ಲ, ನಾವೇ ಮಾಡಿ, ನಾವೇ.
ನೀವೇ ಮಾಡಿದ್ರ? ನಿಮ್ಮದು ಇನ್ಸ್ಟಾಗ್ರಾಮ್ ಐತಾ ಅಮ್ಮ?
ನಮ್ದು ಐತಿ.
ಐಡಿ ಐತಾ ಅಮ್ಮ? ಹಾಂ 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 ಓಕೆ ಓಕೆ.
ಮತ್ತೆ
ಇನ್ಸ್ಟಾಗ್ರಾಮಲ್ಲಿ ಆಮ
ನಮ್ಮ ಅಳಿಯ ಅಂದ್ ಕೂಡ ಐತಿ. ಫಸ್ಟಿಗೆ ನಮ್ಮ ಅಳಿಯನೇ ಮಾಡಿದ್ದು ನಮ್ಮ ಕೂಡ ಡ್ಯಾನ್ಸ್.
ನೀ ಹೌದಾ ಅಮ್ಮ?
ಅಲ್ಲ, ಮತ್ತೆ ಮುಂದೆ ಸ್ಟಾರ್ ಆದ್ರೆ ನಮ್ಮ ಬಡ್ರು ಮರಿಬೇಡ್ರಿ.
ಏಯ್ ಮರೆಯಂಗಿಲ್ಲ.
ಬೆಳೆಸಿದವ್ರು ನಾವೇ, ಮತ್ತೆ ಅದಕ್ಕೆ
ಹೌದು ಹೌದು.
ಹಾಂ,
ಸ್ಟಾರ್ ಆದ್ರೆ ಒಂದು ಫೋಟೋ ಅಂತ
ನಿಮ್ಮನ್ನ ಹೆಂಗೆ ಮರೆಯೋಕ್ಕಾಗುತ್ತಲ್ಲ.
ಹೌದು ಹೌದಮ್ಮ.
ಅವಾಗ ಒಂದು ಫೋಟೋ ಕೇಳಿದ್ರೆ ಬರ್ರಿ ಅಂತ ತಕೋರಿ.
ಓಕೆ ಅಮ್ಮ,
ಅವಾಗ
ವಿಡಿಯೋ ಮಾಡ್ರಿ ಒಂದು ಸಾಂಗ.
ಒಂದು ಸಾಂಗ್ ಹಾಡ್ತೀರಮ್ಮ?
ಹಾಂ,
ಏ, ಸಾಂಗ್ ಅಂತ ಹಾಕಪ್ಪ.
ಸಾಂಗ್ ಹಾಕ್ತಾರ. ಯಾವ ಸಾಂಗ್ ಹಾಕ್ಲ?
ಹಾಂ,
ಯಾವ ಸಾಂಗ್ ಹಾಕ್ಲಿ?
ನೀ ಸಾಂಗ್ ಹಾಕ್ಬೇಡ, ನಾನು ಹಾಡ್ತೀನಿ, ನೀನು ಅಷ್ಟ ವಿಡಿಯೋ ಮಾಡು.
ಹಾಂ, ವಿಡಿಯೋ ಮಾಡೋದು
ಹ್ಞೂ ಹೇಳ.
ನಡಿವೆ.
ಹ್ಞೂ ready.
Ready.
One two three start.
ಅಭಿಮಾನ್ಯಗಳು ನಮ್ಮನಿ ದೇವರು, ಅಭಿಮಾನ್ಯಗಳು ನನ್ನ ಉಸಿರು.
ಓಕೆ ಅಮ್ಮ, ಆಯ್ತಮ್ಮ.
ನನ್ನ ಉಸಿರ ನಿನ್ನ ಉಸಿರ ಅದು.